ಹಾಯ್ ಸ್ನೇಹಿತರೆ, ಈ ಸಂಚಿಕೆಯಲ್ಲಿ ಒಂದು ಒಳ್ಳೆಯ ಪವರ್ಫುಲ್ ಆದಂತಹ ಆಂಜನೇಯನ ಮಹಾಮಂತ್ರವನ್ನು ತಿಳಿಸಿಕೊಡುತ್ತಿದ್ದೀನಿ. ಈ ಮಂತ್ರ ಯಾವುದು, ಈ ಮಂತ್ರ ಯಾವೆಲ್ಲ ಕೆಲಸಗಳಿಗೆ ಕಾರ್ಯ ಮಾಡುತ್ತದೆ ಹಾಗೂ ಈ ಮಂತ್ರವನ್ನು ಎಷ್ಟು ಸಾರಿ ಪಠಿಸಬೇಕು, ಈ ಮಂತ್ರದಿಂದ ಯಾವೆಲ್ಲ ಪ್ರಯೋಜನಗಳಿವೆ ಎನ್ನುವ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಯುತ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋ ಮಾಹಿತಿ ಇಷ್ಟವಾದರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಕೊಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ಸ್ನೇಹಿತರೆ. ನಾವು ಯಾವುದಾದರೂ ಒಂದು ಕೆಲಸ ಕಾರ್ಯಗಳನ್ನು ಮಾಡುತ್ತಿದ್ದರೆ ಆ ರಂಗದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಶತ್ರುಗಳು ಇದ್ದೇ ಇರುತ್ತಾರೆ. ಅಥವಾ ನಾವು ಯಾವುದೊಂದು ಆಫೀಸ್ನಲ್ಲಿ ಕೆಲಸ ಮಾಡುತ್ತಿದ್ದೀವಿ ಎಂದರೆ ಆ ಆಫೀಸ್ನಲ್ಲೂ ಕೂಡ ನಮ್ಮ ಜೊತೆ ಚೆನ್ನಾಗಿದ್ದು ನಮ್ಮ ಬೆನ್ನಿಗೆ ಚೂರಿ ಹಾಕುವ ಶತ್ರುಗಳು ಇರುತ್ತಾರೆ. ಇಂಥದ್ದೇ ಕೆಲಸ ಅಂತ ಏನೂ ಇಲ್ಲ ಸ್ನೇಹಿತರೆ. ಯಾವ ರಂಗದಲ್ಲೂ ಕಾಲಿಟ್ಟರೂ ಅಲ್ಲಿ ಶತ್ರುಗಳ ಬಾಧೆ ಇದ್ದೇ ಇರುತ್ತದೆ. ಅದರಲ್ಲೂ ನಮ್ಮ ಜೊತೆ ಚೆನ್ನಾಗಿದ್ದು ನಮ್ಮ ಜೊತೆ ನಾಟಕ ಮಾಡಿಕೊಂಡು ನಮ್ಮ ಬೆನ್ನಿಗೆ ಚೂರಿ ಹಾಕುವಂತಹ ಹಿತ ಶತ್ರುಗಳೇ ಹೆಚ್ಚಾಗಿರುತ್ತಾರೆ. ಅಂಥವರಿಗಾಗಿ ನಾನು ಇಂದು ಒಂದು ಒಳ್ಳೆಯ ಪವರ್ಫುಲ್ ಮಂತ್ರವನ್ನು ತಿಳಿಸಿಕೊಡುತ್ತಿದ್ದೀನಿ. ಹಾಗೂ ಎಷ್ಟೋ ಜನಕ್ಕೆ ಯಾವುದಾದರೂ ರೋಗ ರುಜಿನಗಳಿಂದ ತುಂಬ ಬೇಸರ ಆಗಿರುತ್ತದೆ, ಅಂಥವರಿಗಾಗಿ ಕೂಡ ಈ ಮಂತ್ರ ಕೆಲಸ ಮಾಡುತ್ತದೆ ಸ್ನೇಹಿತರೆ. ಯಾವುದೇ ಒಂದು ರಂಗಕ್ಕೆ ಕಾಲಿಟ್ಟರೆ ಪ್ರತಿ ರಂಗದಲ್ಲೂ ಕೂಡ ನಮ್ಮನ್ನು ತುಳಿಯುವವರು ಇದ್ದೇ ಇರುತ್ತಾರೆ. ನಮ್ಮನ್ನು ಟೀಕೆ ಮಾಡುವವರು ಅತಿ ಹೆಚ್ಚಾಗಿ ಸಿಕ್ಕೇ ಸಿಗುತ್ತಾರೆ ಸ್ನೇಹಿತರೆ. ಅಂಥವರನ್ನು ಯಾವ ರೀತಿ ನಾವು ಮಟ್ಟ ಹಾಕಬೇಕು, ಅಂಥವರಿಂದ ಯಾವ ರೀತಿ ನಾವು ಮುಕ್ತರಾಗಬೇಕು ಎನ್ನುವ ಸಂಪೂರ್ಣ ವಿವರವನ್ನು ಈ ವಿಡಿಯೋದಲ್ಲಿ ತಿಳಿಯುತ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ಶನಿವಾರದಂದು ಆಂಜನೇಯನನ್ನು ಆರಾಧಿಸುವ ದಿನ. ಈ ದಿನ ಹನುಮಂತನನ್ನು ಪೂಜೆಯನ್ನು ಮಾಡುವುದರಿಂದ ಉತ್ತಮ ಆರೋಗ್ಯವನ್ನು, ಸಮಾಜದಲ್ಲಿ ಗೌರವ, ಖ್ಯಾತಿ, ಪ್ರತಿಷ್ಠೆಯನ್ನು ಪಡೆದುಕೊಳ್ಳಲು ಸಹಾಯ ಮಾಡುವುದು. ನಾವು ಯಾವುದೇ ದೇವರನ್ನು ಪೂಜೆ ಮಾಡುವ ಮುನ್ನ ದೈಹಿಕ ಶುದ್ಧತೆಗೆ ಹೆಚ್ಚಿನ ಆದ್ಯತೆಯನ್ನು ನೀಡುತ್ತೇವೆ. ಅದೇ ರೀತಿ ಹನುಮಂತನ ಪೂಜಿಸುವಾಗಲೂ ದೈಹಿಕವಾಗಿ ಶುದ್ಧರಾಗಬೇಕು. ಹನುಮಂತನನ್ನು ಪೂಜಿಸುವ ಮುನ್ನ ಸ್ನಾನ ಇತ್ಯಾದಿಗಳನ್ನು ಮಾಡಿಕೊಂಡು ಶುದ್ಧತೆಯೊಂದಿಗೆ ಪೂಜೆಯನ್ನು ಮಾಡಬೇಕಾಗುತ್ತದೆ. ಶನಿವಾರದಂದು ಸ್ನಾನ ಮಾಡುವಾಗ ಚಿಟಕಿಯಷ್ಟು ಕೇಸರಿ, ಕೆಂಪು, ಶ್ರೀಗಂಧ, ತುಳಸಿ ದಳಗಳನ್ನು ಬೆರೆಸಿ ಸ್ನಾನ ಮಾಡಿ ನಂತರ ಹನುಮಂತನ ಆರಾಧನೆಯನ್ನು ಮಾಡುವುದರಿಂದ ಪ್ರಗತಿಯನ್ನು, ಕೀರ್ತಿಯನ್ನು ಪಡೆದುಕೊಳ್ಳುತ್ತೀರಿ. ಏಕೆಂದರೆ ಕೆಂಪು ಶ್ರೀಗಂಧವು ಹನುಮಂತನಿಗೆ ಪ್ರಿಯವಾದದ್ದು. ಶ್ರೀಗಂಧವನ್ನು ಸ್ನಾನದ ನೀರಿಗೆ ಬೆರೆಸಿ ಸ್ನಾನ ಮಾಡುವುದರಿಂದ ಅರ್ಧಕ್ಕೆ ಸ್ಥಗಿತಗೊಂಡ ಕೆಲಸಗಳು ಶೀಘ್ರದಲ್ಲೇ ಪೂರ್ಣಗೊಳ್ಳುತ್ತದೆ. ಎಲ್ಲ ಕಾರ್ಯಗಳಲ್ಲಿಯೂ ಸಾಫಲ್ಯವನ್ನು ಕಾಣುವಿರಿ.
ಕೇಸರಿ ಬಣ್ಣ ಅಥವಾ ಕೇಸರಿ ಬಣ್ಣದ ಒಂದು ಹೂವುಗಳನ್ನು ಹನುಮಂತನಿಗೆ ಹೆಚ್ಚಾಗಿ ಬಳಸಿ ಪೂಜೆಯನ್ನು ಮಾಡಿ ಸ್ನೇಹಿತರೆ. ಅದರಿಂದಲೂ ಕೂಡ ಹನುಮಂತ ಅತಿ ಶೀಘ್ರವಾಗಿ ತೃಪ್ತನಾಗಿ ನಿಮ್ಮ ಕೋರಿಕೆಗಳನ್ನು ಈಡೇರಿಸುತ್ತಾನೆ. ಆಂಜನೇಯನನ್ನು ನಂಬಿದರೆ ಯಾವುದೇ ಕಷ್ಟ ಕಾರ್ಪಣ್ಯಗಳಿದ್ದರೂ ಕೂಡ ಮಂಜಿನಂತೆ ಕರಗಿ ನಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಹಾಗೂ ಅಷ್ಟ ಐಶ್ವರ್ಯ ಪ್ರಾಪ್ತಿಯಾಗುತ್ತೆ ಸ್ನೇಹಿತರೆ. ನಮಗೆ ಅತಿ ಹೆಚ್ಚಾಗಿ ಕಷ್ಟಗಳು ಬಂದರೆ ವೀಳ್ಯದೆಲೆಯ ಹಾರವನ್ನು ಮಾಡಿ ಆಂಜನೇಯ ಸ್ವಾಮಿಗೆ ಅರ್ಪಿಸುವುದು ಅಥವಾ ಉದ್ದಿನ ವಡೆ ಹಾರವನ್ನು ಮಾಡಿ ಆಂಜನೇಯ ಸ್ವಾಮಿಗೆ ಅರ್ಪಿಸುವುದರಿಂದಲೂ ಕೂಡ ನಮಗೆ ಶತ್ರು ಬಾಧೆ, ಆರೋಗ್ಯ ಬಾಧೆಗಳಿಂದ ಮುಕ್ತರಾಗಬಹುದು. ಹಾಗೆ ಈಗ ನಾನು ತಿಳಿಸುವಂತಹ ಈ ಮಂತ್ರ ಕೂಡ ಪ್ರತಿಯೊಂದು ಶತ್ರುಗಳನ್ನು ನಾಶ ಮಾಡುತ್ತದೆ. ಎಷ್ಟು ಜನಕ್ಕೆ ಮೂರು ಮೂರು ದಿನಕ್ಕೂ ಆರೋಗ್ಯ ಬಾಧೆ ಅತಿ ಹೆಚ್ಚಾಗಿರುತ್ತದೆ. ಎಷ್ಟೇ ಹಾಸ್ಪಿಟ್ಲ್ಗಳನ್ನು ಸುತ್ತಿ ಬಂದರೂ ಕೂಡ, ಎಷ್ಟೇ ವೈದ್ಯರನ್ನು ಭೇಟಿ ಮಾಡಿ ಬಂದರೂ ಕೂಡ ಅವರ ಆರೋಗ್ಯ ಬಾಧೆ ಮಾತ್ರ ಸರಿ ಬರುವುದಿಲ್ಲ. ಎಲ್ಲ ದೇವಾನು ದೇವತೆಗಳ ಬಳಿ ಹೋಗಿ ಪೂಜೆ ಪುನಸ್ಕಾರ ಹೋಮ ಹವನಗಳನ್ನು ಮಾಡಿಸಿದರೂ ಕೂಡ ಆರೋಗ್ಯ ಬಾಧೆ ಮಾತ್ರ ಸರಿಯಾಗುತ್ತಿರುವುದಿಲ್ಲ. ವೈದ್ಯರ ಬಳಿ ಹೋಗಿ ಕೇಳಿದರೆ ನಮಗೆ ಯಾವುದೇ ರೀತಿಯ ಕಾಯಿಲೆ ಇಲ್ಲ ಅಂತ ಬರುತ್ತದೆ ಅಂತ ಎಷ್ಟೋ ಜನ ಹೇಳುತ್ತಾರೆ. ಅಂಥವರಿಗಾಗಿ ಕೂಡ ಈ ಮಂತ್ರ ಕೆಲಸ ಮಾಡುತ್ತದೆ. ಎಂಥದೇ ಕಾಯಿಲೆ ಇರಲಿ ಸ್ನೇಹಿತರೆ, ಎಂಥದ್ದೇ ಒಂದು ಕೆಟ್ಟ ಶಕ್ತಿಗಳ ಕಣ್ಣಿರಲಿ ಅಥವಾ ಹಿತಶತ್ರುಗಳಾಗಬಹುದು, ಶತ್ರುಗಳಾಗಬಹುದು, ರೋಗ ರುಜಿನಗಳಿಗೆ ಇದು ಖಂಡಿತವಾಗಿ ಈ ಮಂತ್ರ ಕೆಲಸ ಮಾಡುತ್ತದೆ. ನಾವು ಮಂತ್ರ ಪಠಣೆ ಮಾಡುವ ಮೊದಲು ನಾವು ಶ್ರದ್ಧೆ, ಭಕ್ತಿ, ನಂಬಿಕೆ, ದೃಢವಾದ ನಂಬಿಕೆ ಇದ್ದಲ್ಲಿ ಮಾತ್ರ ಮಂತ್ರಗಳು ಕಾರ್ಯ ಮಾಡುತ್ತದೆ. ಅನುಮಾನದಲ್ಲಿ ಯಾವುದೇ ಕೆಲಸವನ್ನು ಶುರು ಮಾಡಿದರೂ ಖಂಡಿತ ಆ ಕೆಲಸ ಕಾರ್ಯಗಳು ಎಂದಿಗೂ ಕೂಡ ಆಗುವುದಿಲ್ಲ ಸ್ನೇಹಿತರೆ. ಹನುಮಂತನನ್ನು ಅತಿ ಹೆಚ್ಚಾಗಿ ನಂಬಿ, ಹನುಮಂತನಿಂದ ಖಂಡಿತ ನಿಮಗೆ ಅನುಕೂಲ ಆಗುತ್ತದೆ. ಈ ಮಂತ್ರವನ್ನು ಎಷ್ಟು ಬಾರಿ ಪಠಿಸಬೇಕು ಅಂತ ನೀವು ಕೇಳುವುದಾದರೆ ನಿಮಗೆ ಶಕ್ತಿ ಅನುಸಾರ ಮೂರು ಬಾರಿ, ಒಂಬತ್ತು ಬಾರಿ ಅಥವಾ ಇಪ್ಪತ್ತೊಂದು ಬಾರಿ, ನೂರ ಎಂಟು ಬಾರಿ, ಸಾವಿರದ ಎಂಟು ಬಾರಿ, ಈ ರೀತಿ ನಿಮ್ಮ ಶಕ್ತಿಗನುಸಾರ ಈ ಮಂತ್ರವನ್ನು ಪಠಿಸಬೇಕು. ಇನ್ನು ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಮಂತ್ರ ಪಠಿಸುತ್ತಾ ಬಂದರೆ ತುಂಬ ಒಳ್ಳೆಯದ್ದು ಸ್ನೇಹಿತರೆ. ಯಾವುದೇ ಮಂತ್ರಗಳಾಗಲಿ ಅಥವಾ ಯಾವುದೇ ದೇವರ ನಾಮಗಳನ್ನಾಗಲಿ ಸ್ಮರಣೆ ಮಾಡುವಾಗ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತ ತುಂಬ ಶುದ್ಧವಾಗಿರುತ್ತದೆ. ಅಂಥ ಮುಹೂರ್ತದಲ್ಲಿ ನಾವು ಶುದ್ಧರಾಗಿ ದೇವರ ಧ್ಯಾನವನ್ನು ಮಾಡುತ್ತಾ, ದೇವರ ಪೂಜೆ ಪುನಸ್ಕಾರಗಳನ್ನು ಮಾಡುತ್ತಾ ನಮಗಿರುವಂತಹ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಬಹುದು. ಇನ್ನು ಮನೆಯಲ್ಲಿ ಕುಳಿತು ಯಾವ ರೀತಿ ನಾವು ಆರಾಧನೆ ಮಾಡಬೇಕು ಅಥವಾ ಯಾವ ರೀತಿ ಮಂತ್ರವನ್ನು ಜಪಿಸಬೇಕು ಅಂತ ನೀವು ಕೇಳುವುದಾದರೆ, ಮನೆಯಲ್ಲಿ ಆಂಜನೇಯ ಸ್ವಾಮಿಯ ಫೋಟೋ ಅಥವಾ ವಿಗ್ರಹ ಇದ್ದರೆ ವಿಗ್ರಹದ ಮುಂದೆ ಒಂದು ತುಪ್ಪದ ದೀಪವನ್ನು ಹಚ್ಚಿ ಆಂಜನೇಯ ಸ್ವಾಮಿಗೆ ಪುಷ್ಪ ಅಲಂಕಾರಗಳನ್ನು ಮಾಡಿ ಆಂಜನೇಯ ಸ್ವಾಮಿಯನ್ನು ಬೇಡಿಕೊಳ್ಳಬೇಕು. ಸ್ವಾಮಿ, ನಾನು ನಿನ್ನನ್ನು ನಂಬಿದ್ದೀನಿ, ನಿನ್ನ ಬಿಟ್ಟರೆ ನನಗೆ ಬೇರೆ ಯಾರೂ ಇಲ್ಲ ಸ್ವಾಮಿ. ನನಗೆ ಇರುವಂತಹ ಕಷ್ಟ ಕಾರ್ಪಣ್ಯಗಳನ್ನು ನನ್ನಿಂದ ದೂರ ಮಾಡು ಹಾಗೂ ನನಗಿರುವಂತಹ ರೋಗ ರುಜಿನಗಳಿಂದ ಮುಕ್ತಿ ಕೊಟ್ಟು ನನ್ನ ಮನೆ, ನನ್ನ ಸಂಸಾರ ಹಾಗೂ ನನ್ನ ಒಡ ಹುಟ್ಟಿದವರು ಆಗಬಹುದು, ಮತ್ತೊಬ್ಬರಿಗಾಗಲಿ ಐಶ್ವರ್ಯವನ್ನು ಕೊಟ್ಟು ಹಣ ಅಂತಸ್ತನ್ನು ಕೊಟ್ಟು ಕಾಪಾಡು ತಂದೆ ಎನ್ನುವುದನ್ನು ಕೇಳಿಕೊಂಡು ಪ್ರಾರ್ಥನೆ ಮಾಡಿ ಈ ಮಂತ್ರವನ್ನು ಪ್ರತಿದಿನ ನೀವು ಮೊದಲೇ ತಿಳಿಸಿದಂತೆ ಐದು ಬಾರಿ, ಮೂರು ಬಾರಿ, ಒಂಬತ್ತು ಬಾರಿ, ಹದಿನೆಂಟು ಬಾರಿ, ಇಪ್ಪತ್ತೊಂದು ಬಾರಿ, ನೂರ ಎಂಟು ಬಾರಿ, ಸಾವಿರದ ಎಂಟು ಬಾರಿ ಪಠಿಸಬಹುದು. ನಿಮ್ಮ ಶಕ್ತಿಗನುಸಾರ ಈ ಮಂತ್ರ ಪಠಿಸುತ್ತಾ ಬನ್ನಿ. ಆದರೆ ಅತಿ ಹೆಚ್ಚಾಗಿ ನೀವು ದೇಹ ಶುದ್ಧಿ ಮಾಡಿಕೊಳ್ಳದಿದ್ದರೂ ನಿಮ್ಮ ಮನಸ್ಸನ್ನು ಶುದ್ಧಿ ಮಾಡಿಕೊಳ್ಳಿ ಸ್ನೇಹಿತರೆ. ಇನ್ನು ಮಂತ್ರ ಹೀಗಿದೆ ನೋಡಿ ಸ್ನೇಹಿತರೆ. ಓಂ ನಮೋ ಹನುಮತೆ ರುದ್ರ ಅವತಾರಾಯ ಸರ್ವಶತ್ರು ಸಂಹರಣಾಯ ಸರ್ವರೋಗ ಹರಾಯ ಸರ್ವ ವಶೀಕರಣಾಯ ರಾಮದೂತಾಯ ಸ್ವಾಹ. ಮತ್ತೊಮ್ಮೆ ಹೇಳುತ್ತೇನೆ ನೋಡಿ ಸ್ನೇಹಿತರೆ. ಓಂ ನಮೋ ಹನುಮತೆ ರುದ್ರವತಾರಾಯ ಸರ್ವಶತ್ರು ಸಂಹರಣಾಯ ಸರ್ವರೋಗ ಹರಾಯ ಸರ್ವ ವಶೀಕರಣಾಯ ರಾಮದೂತಾಯ ಸ್ವಾಹ. ಈ ರೀತಿ ಈ ಮಂತ್ರವನ್ನು ಯಾವುದಾದರೂ ಒಂದು ಪುಸ್ತಕದಲ್ಲಿ ಬರೆದಿಟ್ಟುಕೊಳ್ಳಿ ಸ್ನೇಹಿತರೆ. ಇದು ಮಂತ್ರ ನಿಮ್ಮ ಬಾಯಿಗೆ ಅಚ್ಚುಕಟ್ಟಾಗಿ ಬರುವವರೆಗೂ ಯಾವುದೇ ವಿಗ್ರಹಗಳ ಮುಂದೆ ಅಥವಾ ದೇವರ ಫೋಟೋಗಳ ಮುಂದೆ ಈ ಮಂತ್ರವನ್ನು ಉಚ್ಚಾರಣೆ ಮಾಡಬಾರದು. ನಿಮಗೆ ಅಚ್ಚುಕಟ್ಟಾಗಿ ಮಂತ್ರ ತೊದಲದ ರೀತಿ ಅಥವಾ ಬಾಯಿಯಲ್ಲಿ ತಪ್ಪಾಗದ ರೀತಿ ಬರುವವರೆಗೂ ಈ ಮಂತ್ರ ಪಠಣೆಯನ್ನು ಮಾಡಿಕೊಂಡು ತದನಂತರ ದೇವರ ಫೋಟೋ ಅಥವಾ ವಿಗ್ರಹ ಮುಂದೆ ಕುಳಿತು ಈ ಮಂತ್ರವನ್ನು ನಿಮ್ಮ ಶಕ್ತಿಗನುಸಾರ ಪಠಿಸುತ್ತಾ ಬಂದರೆ ಯಾವ ಶತ್ರುಗಳಾದರೂ ಕೂಡ ಶತ್ರುಮುಕ್ತರಾಗುತ್ತೀರಾ ಸ್ನೇಹಿತರೆ. ಹಾಗೂ ಯಾವುದೇ ರೋಗ ರುಜಿನಗಳಿದ್ದರೂ ಕೂಡ ರೋಗಮುಕ್ತರಾಗಿ ನಿಮ್ಮ ಜೀವನದಲ್ಲಿ ಹೊಸ ಚೈತನ್ಯವನ್ನು ನೀವು ಕಾಣುತ್ತೀರಾ. ನೀವು ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಸಾಧ್ಯವಾದರೆ ಹನುಮಂತನಿಗೆ ಒಂದು ವೀಳ್ಯದೆಲೆಯ ಹಾರವನ್ನು ಹಾಕುವುದರಿಂದ ಎಷ್ಟೆಲ್ಲ ಲಾಭಗಳಿವೆ ಎನ್ನುವುದನ್ನು ನೀವು ಹಾಕಿದ ಮೇಲೆ ತಿಳಿಯಬಹುದು ಸ್ನೇಹಿತರೆ. ಸಾಧ್ಯವಾದರೆ ನಿಮ್ಮ ಕೈಯಲ್ಲಿ ಆದಷ್ಟು ದಾನ ಧರ್ಮಗಳನ್ನು ಮಾಡುತ್ತಾ ಹನುಮಂತನ ಪ್ರಾರ್ಥನೆಯನ್ನು ಪ್ರತಿದಿನ ಮಾಡುತ್ತಾ ಬನ್ನಿ ಸ್ನೇಹಿತರೆ. ಹನುಮಂತ ಖಂಡಿತ ಒಳಿತನ್ನು ಮಾಡುತ್ತಾನೆ ಹಾಗೂ ನಿಮ್ಮ ಮನೆಯನ್ನು ರಕ್ಷಿಸುತ್ತಾನೆ. ನಿಮಗೆ ಇರುವಂತಹ ದುಷ್ಟಶಕ್ತಿಗಳು, ಕೆಟ್ಟ ಶಕ್ತಿಗಳು ಅಥವಾ ನಿಮ್ಮ ಮನೆಯ ಮೇಲಿರುವ ಯಾವುದೇ ಕೆಟ್ಟ ದೃಷ್ಟಿಗಳನ್ನು ಕೂಡ ತೆಗೆದುಹಾಕುವ ಶಕ್ತಿ ಹನುಮಂತನಿಗಿದೆ ಸ್ನೇಹಿತರೆ. ಹನುಮಂತನ ಆರಾಧನೆ ಮಾಡುವವರು ಯಾರೂ ಸಹ ಇಲ್ಲಿವರೆಗೂ ಕೆಟ್ಟಿಲ್ಲ ಸ್ನೇಹಿತರೆ. ಹನುಮಂತನನ್ನು ನಂಬಿ ಯಾರೂ ಕೆಟ್ಟಿಲ್ಲ. ಹನುಮಂತನನ್ನು ನಂಬಿದವರು ಉನ್ನತ ಸ್ಥಾನದಲ್ಲಿದ್ದಾರೆ, ಉನ್ನತ ಗೌರವ ಗೌರವಿತ ಸ್ಥಾನದಲ್ಲಿದ್ದಾರೆ ಸ್ನೇಹಿತರೆ. ಈ ಮಂತ್ರವನ್ನು ಪಠಿಸುತ್ತಾ ನಿಮಗಿರುವಂತಹ ರೋಗ ಅಥವಾ ಶತ್ರುಬಾಧೆಯನ್ನು ಗುಣಪಡಿಸಿಕೊಳ್ಳಿ ಅಂತ ಹೇಳುತ್ತಾ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸೋಣ. ಈ ಮಾಹಿತಿ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಜೈ ಆಂಜನೇಯ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.